ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ ಮಮತಾ ಫುಡ್ ಕೋರ್ಟ್ಗೆ ಸ್ವಾಗತ. ನಾನಿವತ್ತು ವನಿಲಾ ಕಪ್ ಕೇಕ್ ಮಾಡ್ತಾಯಿದ್ದೀನಿ. ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ ಮತ್ತು ದೊಡ್ಡವ್ರಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ಬನ್ನಿ ನೋಡೋಣ ಇದು ಹೇಗೆ ಮಾಡೋದು ಅಂತ. ನಾನೊಂದು ಬೌಲ್ ತಗೊಂಡಿದ್ದೀನಿ. ಬೌಲ್ಗೆ ಜರಡಿ ಇಟ್ಕೊಂಡಿದ್ದೀನಿ. ಜರಡಿಗೆ ಒಂದೂವರೆ ಕಪ್ಪಷ್ಟು ಮೈದಾ ಹಾಕ್ಕೊಂಡಿದ್ದೀನಿ ಮತ್ತು ಒಂದು ಟೀ ಸ್ಪೂನಷ್ಟು ಬೇಕಿಂಗ್ ಪೌಡರು, ಅರ್ಧ ಟೀ ಸ್ಪೂನಷ್ಟು ಬೇಕಿಂಗ್ ಸೋಡಾ, ಕಾಲು ಟೀ ಸ್ಪೂನಷ್ಟು ಉಪ್ಪು. ಇದು ಮೂರು ನಾವು ಜರಡಿ ಇಟ್ಕೊಳ್ಳೋಣ. ಈ ಜರಡಿ ಇಟ್ಕೊಂಡು ಇದೊಂದು ಪಕ್ಕಕ್ಕೆ ಇಟ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಬಿಡಿ. ಈಗ ನಾನು ನೂರ ಇಪ್ಪತ್ತೈದು ಗ್ರಾಮಷ್ಟು ಬಟರ್ ತಗೊಳ್ತಾ ಇದ್ದೀನಿ. ಬಟರು ಇದಕ್ಕೆ ಇದಕ್ಕೆ ಬಟರೇ ಹಾಕಬೇಕು, ತುಂಬ ಚೆನ್ನಾಗಿ ಬರುತ್ತೆ ಬಟರ್ ಹಾಕಿದ್ರೆ. ಇದಕ್ಕೆ ನಾನು ನೂರ ಇಪ್ಪತ್ತೈದು ಗ್ರಾಮಷ್ಟು ಬಟರ್ ತಗೊಳ್ತಾ ಇದ್ದೀನಿ. ಬಟರು ಆಚೆ ಇಟ್ಟಿರಿ, ಫ್ರಿಜ್ಜಲ್ಲಿ ಇಟ್ಟಿದ್ರೆ ಆಚೆ ಎತ್ತಿಡಿ, ಯಾಕಂದರೆ ಮೆಲ್ಟ್ ಆಗಿರಬೇಕು ಬಟರು. ಆವಾಗ ನಮಗೆ ಚೆನ್ನಾಗಿ ಬೀಟ್ ಮಾಡೋಕ್ಕಾಗುತ್ತೆ ಮೆಲ್ಟಿದ್ರೆ. ಇದಕ್ಕೆ ನಾನು ಒಂದು ಕಪ್ಪಷ್ಟು ಸಕ್ಕರೆ ಪುಡಿ ತಗೊಳ್ತಾ ಇದ್ದೀನಿ. ನಿಮಗೆ ಸ್ವಲ್ಪ ಸ್ವೀಟ್ ಕಮ್ಮಿ ಬೇಕು ಅಂತ ಹೇಳಿದ್ರೆ ಒಂದು ಮುಕ್ಕಾಲು ಕಪ್ಪಷ್ಟು ಸಕ್ಕರೆ ತಗೊಳ್ಳಿ. ಇದೆರಡು ಬೀಟ್ ಮಾಡ್ಕೊಳ್ಳೋಣ. ಇದಕ್ಕೆ ನಾನು ಎರಡು ಮೊಟ್ಟೆ ತಗೊಳ್ತಾ ಇದ್ದೀನಿ. ನಾನು ಒಂದೇ ಸರಿ ಎರಡು ಮೊಟ್ಟೆ ಹಾಕಲ್ಲ. ಒಂದು ಮೊಟ್ಟೆ ಹಾಕಿ ಎರಡು ನಿಮಿಷ ಬೀಟ್ ಮಾಡಿಕೊಂಡು ಮತ್ತೆ ಇನ್ನೊಂದು ಮೊಟ್ಟೆ ಹಾಕೋಬೇಕು. ಈಗ ಬೀಟ್ ಮಾಡ್ಕೊಳ್ಳೋಣ. ಒಂದು ಮೊಟ್ಟೆ ಹಾಕಿದ್ದೀನಲ್ಲ, ಅದಕ್ಕೆ ಫಸ್ಟು ನಾನು ಬೀಟ್ ಮಾಡ್ಕೊಳ್ತೀನಿ. ಮತ್ತು ಇನ್ನೊಂದು ಮೊಟ್ಟೆ ಹಾಕ್ಕೊಳ್ತಾ ಇದ್ದೀನಿ. ಆ ಮೊಟ್ಟೆ ಹಾಕ್ಕೊಂಡು ತಿರ್ಗಿ ಎರಡು ನಿಮಿಷ ನಾನು ಬೀಟ್ ಮಾಡ್ಕೊಳ್ತೀನಿ. ಚೆನ್ನಾಗಿ ನಾವು ಒಂದೆರಡು ನಿಮಿಷ ಬೀಟ್ ಮಾಡ್ಕೊಳ್ಳೋಣ. ಇದಕ್ಕೆ ನಾನು ಒಂದೂವರೆ ಟೀ ಸ್ಪೂನಷ್ಟು ವೆನಿಲಾ ಎಸೆನ್ಸ್ ಹಾಕ್ಕೊಳ್ತಾ ಇದ್ದೀನಿ. ವನಿಲಾ ಎಸೆನ್ಸ್ ಹಾಕೋದ್ರಿಂದ ಮೊಟ್ಟೆ ಸ್ಮೆಲ್ ಬರೋದಿಲ್ಲ ಅಂದ್ಬಿಟ್ಟು, ನಾವು ತಿಂತಾಯಿದ್ರೆ ಮೊಟ್ಟೆ ಸ್ಮೆಲ್ ಬರುತ್ತಲ್ಲ, ಅದಕ್ಕೆ ವನಿಲಾ ಎಸೆನ್ಸ್ ಹಾಕೋದು. ಮತ್ತು ಈಗ ಎರಡು ನಿಮಿಷ ನಾವು ಬೀಟ್ ಮಾಡ್ಕೊಳ್ಳೋಣ.
ಈಗ ನಾವೇನು ಕಲಸಿದ್ವಲ್ಲ ಆ ಪೌಡ್ರು ಒಂದು ನಾಲ್ಕು ಸತಿ ಹಾಕ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳೋಣ. ಒಂದು ನಾಲ್ಕರಿಂದ ಮೂರು ಸತಿ ಹಾಕ್ಕೊಳ್ಳಿ. ಮತ್ತು ಬೀಟ್ ಮಾಡ್ಕೊಳ್ಳೋಣ. ಹಾಗೆ ಮೂರು ಸತಿ, ಮೂರು ಸತಿಯಿಂದ ನಾಲ್ಕು ಸತಿ ನಾವು ಹಿಟ್ಟು ಹಾಕ್ಕೊಳ್ಬೋದು. ಹಿಟ್ಟು ಹಾಕ್ಕೊಂಡು ನಾವೇನು ಮಿಕ್ಸ್ ಮಾಡಿದ್ವಲ್ಲ ಆ ಹಿಟ್ಟು ಹಾಕ್ಕೊಂಡು ನಾವು ಮಿಕ್ಸ್ ಮಾಡ್ಕೊಳ್ಬೋದು. ಆಗ ಗಂಟೇನು ಇರೋದಿಲ್ಲ ಅಂದ್ಬಿಟ್ಟು ಈ ಮ ಫಸ್ಟ್ ಫಸ್ಟ್ ಮಾಡ್ತಾರಲ್ಲ ಅವ್ರಿಗೆಲ್ಲ ಕಲಸೋಕ್ಕೆ ಕಷ್ಟ ಆಗುತ್ತೆ. ಅದಕ್ಕೇ ಈ ಥರ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಮತ್ತೆ ಮುಕ್ಕಾಲು ಕಪ್ಪಷ್ಟು ಹಾಲು ಹಾಕ್ಕೊಳ್ತಾ ಇದ್ದೀನಿ. ಹಾಲಂದರೆ ಒಂದೇ ಸತಿ ಹಾಕ್ಕೊಳ್ಳಲ್ಲ, ಒಂದು ಮೂರು ಸತಿ ಅದು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳೋಣ. ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಮಿಕ್ಸರೆಲ್ಲ ಮಿಕ್ಸ್ ಆಗಿದೆ. ನಾನು ಕಪ್ ಲೈನರ್ ತಗೊಂಡಿದ್ದೀನಿ. ಇದು ಸಿಲಿಕಾನ್ ಮೋಲ್ಡ್ ಕೂಡ ಬರುತ್ತೆ. ಆ ಮೋಲ್ಡ್ ಒಳಗಡೆ ಈ ಲೈನರ್ ಇಟ್ಬಿಟ್ಟು ನಾವು ಅರ್ಧದಷ್ಟು ಅರ್ಧದಷ್ಟು ಇದಕ್ಕೆ ತುಂಬಿಸೋಣ. ಅರ್ಧದಷ್ಟು ತುಂಬಿಸಿ ಟ್ಯಾಪ್ ಮಾಡಿ ಟ್ರೇಲಿ ಇಟ್ಬಿಡೋಣ. ಒನ್ ಏಯ್ಟಿ ಡಿಗ್ರಿ ಎಲ್ಲ ಕಪ್ಪು ಅರ್ಧ ಅರ್ಧಕ್ಕೆ ತುಂಬಿಸೋಣ. ಇದು ಒನ್ ಏಯ್ಟಿ ಡಿಗ್ರಿಯಲ್ಲಿ ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ನಾವು ಬೇಕ್ ಮಾಡ್ಕೊಳ್ಬೋದು. ಅದೇ ಸ್ಟೌವಲ್ಲಿ ಕೂಡ ಸೇಮ್ ಟೈಮು ನೋಡ್ಕೋಬ ನೋಡ್ಕೋಬೇಕು. ನಾವು ಒಂದು ಟೂತ್ ಪಿಕ್ ಹಾಕ್ಬಿಟ್ಟು ಇದು ಬೆಂದಿದೆಯಾ ಇಲ್ವಾ ಅಂದ್ಕೊಂಡು ನೋಡಿಕೊಂಡು ಇನ್ನೂ ಒಂದು ಎರಡು ನಿಮಿಷ ಬೇಕಂದರೆ ನಾವು ಎಕ್ಸ್ಟ್ರಾ ಇಟ್ಕೊಳ್ಬೋದು. ಎಲ್ಲ ಟ್ರೇಲಿ ಇಟ್ಕೊಂಬಿಡಿ. ನಾವು ಒನ್ ಏಯ್ಟಿ ಡಿಗ್ರಿಯಲ್ಲಿ ನಾವು ಪ್ರೀ ಹೀಟ್ ಮಾಡ್ತೀವಲ್ಲ, ಆವಾಗ ಕಪ್ ಈ ಕಪ್ ಕೇಕ್ಸ್ ಹದಿನೆಂಟು ಆಗುತ್ತೆ. ಒಂದೇ ಸರಿ ಹದಿನೆಂಟು ಬರೋದಿಲ್ಲ. ಒಂದು ಸತಿ ಹಾಕ್ಬಿಟ್ಟು ಮತ್ತೆ ತೆಗೆದ್ಬಿಟ್ಟು ಇನ್ನೊಂದು ಸತಿ ಹಾಕಬೇಕಾಗುತ್ತೆ, ಎರಡು ಸತಿ ಹಾಕಬೇಕಾಗುತ್ತೆ ನಾವು.
ನೀವು ತೆಗಿಬೇಕಂದ್ರೆ ಕಪ್ ಕೇಕು ಟ್ರೇ ಸಮೇತ ತೆಗಿಬೇಡಿ, ಬರೀ ಕಪ್ ಕೇಕ್ಸ್ ತಗೊಂಡು ತಿರ್ಗಾ ನಾವು ತುಂಬಿರೋ ಕಪ್ ಕೇಕ್ಸ್ ಆ ಅದೇ ಒಳಗಡೆನೇ ಟ್ರೇಗೆ ಇಟ್ಬಿಡಿ. ಆ ಪ್ಲೇಟ್ ಒಳಗಡೆನೇ ಇರಬೇಕು ಟ್ರೇ, ನೀವು ಆಚೆ ತೆಗಿಬಾರ್ದು, ಯಾಕಂದರೆ ಮತ್ತೆ ಪ್ರೀ ಹೀಟ್ ಮಾಡಬೇಕಾಗತ್ತೆ. ನಾನೊಂದು ಸತಿ ತೋರಿಸಿದ್ದೀನಿ ಅವನಲ್ಲಿ ಹೇಗೆ ಮಾಡೋದು ಅಂತ. ತುಂಬ ಚೆನ್ನಾಗಿರುತ್ತೆ, ಮನೆಯಲ್ಲಿ ಹೈಜೆನಿಕ್ಕಾಗಿ ನಾವು ಮಕ್ಕಳಿಗೆ ಮಾಡಿಕೊಡ್ಬೋದು, ಬೇಗನೂ ಆಗುತ್ತೆ. ನಿಮಗೆ ಬಟರ್ ಇಲ್ಲ ಅಂತ ಹೇಳ್ಬಿಟ್ರೆ ಬಟರ್ ಬದಲು ಎಣ್ಣೆ ಕೂಡ ನಾವು ಹಾಕ್ಕೊಳ್ಬೋದು. ಬಟರ್ ಹಾಕಿದ್ರೆ ಸ್ವಲ್ಪ ಟೇಸ್ಟಿಯಾಗಿರುತ್ತೆ ಅಂತ ಅಷ್ಟೇ. ತುಂಬಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ತುಂಬಿಸಿ ಒನ್ ಏಯ್ಟಿ ಡಿಗ್ರಿಯಲ್ಲಿ ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ನಾವು ಬೇಕ್ ಮಾಡೋಣ. ಇದು ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಮೃದುವಾಗಿ ಬರುತ್ತೆ. ನೋಡಿ, ನಾನು ಎಲ್ಲ ತುಂಬಿಸ್ಕೊಂಡಿದ್ದೀನಿ. ಈಗ ಅವನಲ್ಲಿ ಇಡ್ತೀನಿ, ಅವನಲ್ಲಿಟ್ಟು ಬೇಕ್ ಮಾಡ್ಕೊಳ್ತೀನಿ. ನಾವು ಸ್ಟೌವಲ್ಲಿ ಕೂಡ ನಾವು ಬೇಕ್ ಮಾಡ್ಕೊಳ್ಬೋದು. ನೋಡಿ, ನಾನು ಬೇಕ್ ಮಾಡ್ಕೊಂಡು ಬಂದಿದ್ದೀನಿ. ನಾನು ಎರಡು ಟ್ರಿಪ್ ಕೂಡ ಬೇಕ್ ಮಾಡ್ಕೊಂಡಿದ್ದೀನಿ. ಹದಿನೆಂಟು ಕಪ್ಸ್ ಆಗುತ್ತೆ. ನಿಮಗೆ ಈ cup cake, vanilla cup cake ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಆ್ಯಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ. ತುಂಬ ಸ್ಮೂತಾಗಿರುತ್ತಪ್ಪ, ತುಂಬ ಮೃದುವಾಗಿರುತ್ತೆ ಕಪ್ ಕೇಕ್. ಒಮ್ಮೆ ಟ್ರೈ ಮಾಡಿ. ನೋಡಿ ಎಷ್ಟು ಮೃದುವಾಗಿ ಬಂದಿದೆ ಅಂದರೆ.